ಇವತ್ತಿನ ಜನಪದಕ್ಕಿಂತಲೂ ಮೈಲಾರಿ ಅವರೇ, ನೀವು ಹಾಡ್ಬೇಕಾದಾಗ ಹಿಂದಿನ ಕೆಲವು ನಾಲ್ಕು ಜನಪದ ಗೀತೆಗಳನ್ನ ಹಾಡ್ರಿ, ಈ ತಾಲೂಕಿನ ಗೌರವ ಉಳಿಸ್ರಿ ಅಂತ. ಯಾವನೊಬ್ಬ ಸೂರ್ ಕುಡ್ಕೊಂಬಂದ ಏ ಅಂದ್ರ ಇಲ್ಲಿ ನಡೆಯೋದಿಲ್ಲ, ಯಾವ್ದು ನಡೆಯಲಿಲ್ಲ. ಎಲ್ಲರನ್ನ ಗೌರವಿಸ್ಬೇಕು. ಎಲ್ಲ ಸಮಷ್ಟಿ ಪ್ರಜ್ಞೆ ಐತಿ, ಉಡಾಪೆ ಇಲ್ಲ. ಈಗ ನಂಗೆ ಅಶ್ಲೀಲ ಪದಗಳಿಲ್ಲ. ಜನಪದ ನಮ್ಮ ನಾಡಿನ ಶ್ರೀಮಂತವಾದ ಪದ.
ಮುಂಜಾನೆದ್ ಬದುಕಿದ್ರ ಹೆಂಡತಿ ಮುಂದೆ ಹೋಗೋದು, ಇಲ್ಲಂದ್ರ ಸೀದಾ ಸುಡುಗಾಡಿಗೆ ಹೋಗೋದು. ಇಲ್ಲೇ ಇಲ್ಲ ಎಲ್ಲೋ ನನ್ನ ಎಮ್ಮೆ ಕಾಣಿಯಾಗಿದೆ. ಅವ ಶಿವಪ್ಪಂದಲೇ ಹುಚ್ಚ ಹನುಮಂತ, ಎದಕ್ಕೆ ಬೇಕಲೆ ಸಾವುಕಾರ ಸಾಯೋದು? ಸಾವುಕಾರ ಇವತ್ತ ಸಾಯ್ಲಿ, ಒಳಗ ಸಣ್ಣಗ ಕಡ್ದು ಹೆಡಿಗೆ ತುಂಬ್ಕೊಂಬರನ ಅಂದವ. ನಾನೊಬ್ಬಕ್ಕೆ ಬಳ್ಳಾರಿ ರಂಡಿ, ಈಕೊಬ್ಬಕ್ಕೆ ಕೊಪ್ಪಳ ರಂಡಿ, ಈಕೊಬ್ಬಕ್ಕೆ ಬೇವೂರ್ ರಂಡಿ, ನೀನೇ ಬಗಳ ಹುಚ್ಚುಮುಂಡಿ ಅಂದ. ಸೂಪರ್ ಸೊಸಿ ಅರ್ಥಾರ್ಥ ಲೋಪರ್ ಮಾವ ಅಂತ ನಾಟಕದ ಹೆಸರು.
ಸುಗ್ಗಿ ಪದ ನಮ್ ಜನಪದ, ಲಾಲಿ ಪದ ನಮ್ ಜನಪದ, ರಿವಾಯ್ತಿ ಪದ ನಮ್ ಜನಪದ, ಕೋಲಾಟ ನಮ್ ಜನಪದ, ಹಂತಿ ಪದ ನಮ್ ಜನಪದ, ನೀವ್ ಹೇಳುವ ಗಾದೆ ಒಗಟು ಅವೆಲ್ಲವೂ ನಮ್ ಜನಪದ. ನನ್ನ ಹೆಂಡತಿ ಮಾಡ್ತಾಳ್ರಿ ಇಡ್ಲಿ ವಡ, ಅದೊಂದು ನಾನಾಗೇನ್ರಿ ಪ್ಲಾಸ್ಟಿಕ್ ಕೊಡ. ಹಿಂದೆ ನಮ್ಮ ತಲೆಮಾರಿನ ಹಿರಿಯರು ನಮಗಾಗಿ ಬಿಟ್ಟು ಹೋಗಿದ್ದಾರಲ್ಲ, ಅದು ನಮ್ಮ ಆಸ್ತಿ. ಯಲಬುರ್ಗ ತಾಲೂಕು ಯಾಕಂತೀನಂದ್ರ ನಾನು ಹುಟ್ಟಿದ ನೆಲ ಇದು, ನಮ್ಮೂರಿದು ಮೈಲಾರಿ. ನಾವು ಅರ್ಜುನ್ ನಾವೆಲ್ಲರೂ ಇಲ್ಲಿ ಎಷ್ಟು ಖುಷಿ ಪಡ್ತೀವಿ ಅಂದ್ರೆ ಬಂಧುಗಳೇ.
ಐದು ನಿಮಿಷ ನಿಮ್ಮ ಜೋಶ್ ಎಲ್ಲಿದೆ ಅಂದ್ರೆ ಮೈಲಾರಿ. ಆದ್ರೆ ಬಂಧುಗಳೇ, ಒಂದು ನಾಲ್ಕಾರು ವಿಷಯಗಳನ್ನ ಹೇಳಿ ನನ್ನ ಮಾತು ಮುಗಿಸ್ಬಿಡ್ತೀನಿ. ಹಿಂದ ಕಲಾವಿದರಿಗೆ ಸನ್ಮಾನ ಮಾಡ್ತಿದ್ರು. ಯಾವಾಗ ಸನ್ಮಾನ ಮಾಡ್ತಿದ್ರು ಅಂದ್ರೆ ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಸನ್ಮಾನ ಮಾಡ್ತಿದ್ರು. ಬಹುಶಃ ಈಗ ಇರೋ ವೇದಿಕೆ ಎಲ್ಲಾ ಕಲಾವಿದರಿಗೂ ಇನ್ಮೇಲೆ ಸನ್ಮಾನ ಮಾಡ್ತಾರೆ. ಈಗೆಲ್ಲ ವಾಹನದ ವ್ಯವಸ್ಥೆಗಳಿದಾವೆ. ಹಿಂದ ಸನ್ಮಾನ ಮಾಡ್ತಿದ್ರು. ಹೇಗ್ ಮಾಡ್ತಿದ್ರು ಅಂದ್ರೆ ಒಂದು ಶಾಲ್ ಹಾಕ್ತಿದ್ರು, ಒಂದು ಹೂವಿನ ಹಾರ, ಕೈಯಾಗ ಒಂದು ತಾಟು, ತಾಟ್ನಾಗ ಒಂದಿಷ್ಟು ಹಣ್ಣು. ಯಾಕೆ ಕೊಡ್ತಿದ್ರು ಅಂತಂದ್ರ ಎಲ್ಲರ ಖಾನಾವಳಿ ಬಂದಾದ್ಮೇಲೆ ಬಸ್ ತಪ್ಪಿಸ್ಕೊಂಡ್ರ ಅದ ಬಸ್ ಸ್ಟ್ಯಾಂಡ್ನ್ಯಾಗ ಅದ ಹಣ್ಣು ತಿಂದು ಅದ ಶಾಲ ಹಾಸ್ಕೊಂಡು ನೀವು ಕೊಟ್ಟ ತಾಟ ತೆಲಮಂಗಿಟ್ಕೊಂಡು ಮಕ್ಕ ಬಕ್ಕ. ನಾವು ಮುಂಜಾನೆದ್ ಬದುಕಿದ್ರ ಹೆಂಡತಿ ಮುಂದೆ ಹೋಗೋದು, ಇಲ್ಲಂದ್ರ ಸೀದಾ ಸುಡುಗಾಡಿಗೆ ಹೋಗೋದು. ಬಂಧುಗಳು, ಈಗ ಹಂಗಲ್ಲ. ಕಲಾವಿದರನ್ನ ಪ್ರೋತ್ಸಾಹಿಸುವ ನಿಮ್ಮಂತ ಗೆದಿಗೇರಿಯ ಮನಸ್ಸುಗಳನ್ನ ನೋಡಿದ್ರೆ ಗೊತ್ತಾಗತ್ತೆ ಈಗ ಕಲಾವಿದರಿಗೆ ರಾಜಯೋಗ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಮನುಷ್ಯ ಯಾಕೆ ನಗಬೇಕು? ಬೇಂದ್ರೆ ಅಜ್ಜ ಒಂದ್ ಕಡೆ ಹೇಳ್ತಾನೆ, ಹುಸಿ ನಗುತ್ತ ಬಂದೇವ, ತುಸು ನಗುತ್ತ ಬಾಳೋಣ, ನಸು ನಗುತ್ತ ತೆರಳೋಣ, ಯಾಕಾರೆ ಕೆರಳೋಣ, ಬಡ ನೂರಾನ ವರ್ಷನ ಹರ್ಷಾದಿ ಕಳೆಯೋಣ ಅಂತ. ಹಿಂದ ಹಳ್ಳ್ಯಾಗ ಎಂಬತ್ತು ವರ್ಷದ ಮಲ್ಲಮ್ಮನ ಮೂರು ಬಿನ್ನಾಳಾಗ ಈಗಲೂ ಹತ್ತಾರು ಸಾವಿರ ಪದಗಳನ್ನ ಹಾಡ್ತಿದ್ಲು. ಮಲ್ಲಮ್ಮ ಒಂದಿನ ಅಂದ್ಲು, ಎಮ್ಮಿ ಎಂಟು ಎಮ್ಮಿ ಕಾಯ್ತಿದ್ಲು. ಮಲ್ಲಮ್ಮ ಅಂದ್ಲು ಮಗನಿಗೆ, ಯಪ್ಪ ನಾನು ಇನ್ನು ಮುಂದೆ ಎಮ್ಮಿ ಕಾಯಾಕ ವಲ್ಯ. ಯಾಕೆ ಬೇ ಯವ್ವ ಅಂದ. ಯಪ್ಪ ನನಗೊಂದು ಮೊಬೈಲ್ ಕೊಡ್ಸು, ನಾನು ಎಮ್ಮಿ ಕಾಯ್ತೀನಿ ಅಂದ್ಲು. ಅವ ಸತ್ಕಂತ ಕುಕ್ನೂರಿಗೆ ಬಂದು ಒಂದು ಮೊಬೈಲ್ ಕೊಡಿಸಿದ. ಅಮ್ಮ ಮೊಬೈಲ್ನಾಗ ಹಾಡು ಕೇಳಿಕೆಂತ ಎಮ್ಮಿ ಕಾಯಕತ್ಲು. ಮಲ್ಲಮ್ಮ ಎಂಬತ್ತು ವರ್ಷದ ಮಲ್ಲಮ್ಮನಿಗೆ ಬಹಳ ಇಷ್ಟವಾದ ಹಾಡು ಯಾವ್ದಂದ್ರ, ಇಲ್ಲೇ ಇಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣಿಯಾಗಿದೆ. ಎಂಬತ್ತು ವರ್ಷದ ಮಲ್ಲಮ್ಮಗೆ ಈ ಹಾಡು ಇಷ್ಟ ಆಯ್ತು. ಹಾಡು ಕೇಳ್ತಾ ಕೇಳ್ತಾ ಅಮ್ಮ ಎಮ್ಮಿ ಕಾಯ್ತಿದ್ಲು. ಒಂದಿನ ಒಂದ್ ಎಮ್ಮಿ ತಪ್ಪಿಸ್ಕೊಂಡು ಹೋತ್ರಿ. ಅಮ್ಮಗ ಚಿಂತೆ ಛಲವಾತು. ಅಮ್ಮ ಈ ಹಾಡನ್ನ ರಿಮೇಕ್ ಮಾಡ್ಕೊಂತ ಹೊಂಟ್ಲು. ಇಲ್ಲೇ ಇಲ್ಲ ಎಲ್ಲೋ ನನ್ನ ಎಮ್ಮೆ ಕಾಣಿಯಾಗಿದೆ, ನಿನ್ನೆ ಮೊನ್ನೆವರೆಗೂ ಮೇಯೋ ಎಮ್ಮೆ ಕಾಣಿಯಾಗಿದೆ, ಹೇಳದೇನೆ ಕೇಳದೇನೆ ಗೂಟ ಕಿತ್ತುಕೊಂಡು ಹೋಗಿದೆ. ಸೋಬಾನೆ ಪದ ಹಾಡ್ತಕ್ಕಂಥ ಅಮ್ಮನ ಬಾಯಾಗ ಇವತ್ತ ಇವತ್ತಿನ ಸಿನಿಮಾ ಹಾಡು ಬರಕತ್ತೈತಿ ಬಂಧುಗಳೇ. ನನಗನ್ಸುತ್ತೆ ಒಂದು ಹಳ್ಳ್ಯಾಗ ಹಿಂಗ ನಗಸಾಕತ್ತಿದ್ದೆ, ಎಲ್ರೂ ನಗಾಕತ್ತಿದ್ರು. ಒಬ್ಬಾಕಿ ಅಮ್ಮ ಗೊಳೋ ಅಂತ ಅಳಕತ್ಲು. ಅಜ್ಜಿ ಯಾಕೆ ಅಳಕತ್ತಿ ಅಂದೆ. ಏನಿಲ್ಲಪ್ಪ, ಒಂದು ವಾರದಿಂದ ನಮ್ಮ ಮನ್ಯಾಗ ಒಂದು ಎಮ್ಮಿತ್ತು ಸತ್ತು ಹೋತು ಅಂದ್ಲು. ಅಜ್ಜಿ ಎಮ್ಮಿ ಸಾಯೋದಕ್ಕೂ ನಾನ್ ನಗ್ಸೋದಕ್ಕೂ ನೀನ್ ಅಳೋದಕ್ಕೂ ಏನ್ ಬೇ ಸಂಬಂಧ ಅಂದಾಗ ಅಮ್ಮ ಬಾಳ ಚಂದ ಹೇಳಿದ್ಲು, ಯಪ್ಪ ಎಮ್ಮೆ ಸತ್ತು ಹೋದ ಒಂದ ವಾರಕ್ಕ ಮನ್ಯಾಗ ಎಮ್ಮಿ ಕರಾಗಿತ್ತು, ಅದು ಅದೂರಿ ವದೂರಿ ವದೂರಿ ಸತ್ತೋತು. ನೀನು ಒಂದ್ ಇಪ್ಪತ್ತು ನಿಮಿಷ ಆಯ್ತಪ್ಪ ಮಾತಾಡಕತ್ತು, ಎಲ್ಲಿ ಎಮ್ಮಿ ಕರದಂಗ ನಿಗಿರುಕ್ಕಿರು ಅಂತ ಸಂಕಟ ಆತಪ್ಪ ಅಂದ್ಲು. ನಾನು ಅಮ್ಮಗಂದೆ, ಅಮ್ಮ ನಿಮ್ಮಂತರ ಹಿರಿಯರ ಆಶೀರ್ವಾದ ಇಂಥ ಕಲಾವಿದರ ಮೇಲೆ ಇರಬೇಕಾದ್ರ ಇಲ್ಲಿರುವ ಯಾವ ಕಲಾವಿದನಿಗೂ ಸಾವಿಲ್ಲ ಅಜ್ಜಿ ಅಂತಕ್ಕಂಥ ಮಾತನ್ನು ಹೇಳಿದೆ ಬಂಧುಗಳೇ. ನನಗನ್ಸುತ್ತೆ ಬಹಳ ಅದ್ಭುತವಾದ ಹಾಸ್ಯಗಳು ನಮ್ಮ ಜನಪದರು ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ದೊಡ್ಡ ಸಾಹುಕಾರ ಮನಿ, ಸಾಹುಕಾರ ಮನಿ, ಎರಡಂತಸ್ತಿನ ಸಾಹುಕಾರ ಮನಿ. ಒಬ್ಬ ನನ್ನಂತ ಹಿಂಗಾಶಿ ನಡ್ಕೊಂಡು ಹೊಂಟಿದ್ದ. ಸಾಹುಕಾರ ಮನಿ ನೋಡಿದ, ಎರಡು ಅಂತಸ್ತಿನ ಸಾಹುಕಾರ ಮನಿ. ಸಾಹುಕಾರ ಮನಿ ಬಾಗಲ ಇಷ್ಟ ಐತಿ, ಸಾಹುಕಾರ ಇಷ್ಟ ಅಗಲ ಅದಾನ. ಅವನ್ ನೋಡಿ ನನ್ನಂತ ಅವನ್ ಕಿಸಕ್ಕನ ಹಲ್ಲಕ್ಕಿಸ್ತ. ಸಾಹುಕಾರ ಅಂದಲೇ ಅವನ್ ಕರ್ಕೊಂಬರ್ರಿ ಅಂತ ಆಳ ಮಕ್ಕಳನ್ನ ಕಳಿಸಿದ. ಅವನ್ ಕರೆದ, ಎದಕ್ಕ ನಕ್ಕಿ ಅಂದ. ಏನಿಲ್ಲ ಸಾಹುಕಾರ, ನಿಮ್ಮ ಮನಿ ಎರಡು ಅಂತಸ್ತಿನ ಮನಿ ಐತಿ, ಇಷ್ಟು ದೊಡ್ಡ ಮನಿ ಐತಿ, ಈಟ ಬಾಗಲ ಐತಿ, ನೀವು ನೋಡಿದ್ರೆ ಇಷ್ಟು ಗಡ್ತರ ಇದಿರಿ, ನಾಳೆ ಪಟಕ್ಕನ ನೀವು ಶಟದ ಹೋದ್ರ ನಿಮ್ಮನ್ನ ಒಳಗಿಂತ ಹೊರಗೆ ಹೆಂಗ ತರ್ತಾರಂತ ನೆನೆಸ್ಕೊಂಡು ನಕ್ಯ ಅಂದ. ಇಲ್ಲೇ ಕುಂದರು, ಇಲ್ಲೇ ಕುಂದರು, ಇವ್ರ ಅಣ್ಣನ ಕರಸ್ರಿ ಅಂದ. ಅಣ್ಣ ಬಂದ ಶಿವಪ್ಪ, ನೋಡ ಶಿವಪ್ಪ, ನಿಮ್ಮ ತಮ್ಮ ಹನುಮಂತ ಹೆಂಗ ಬೇಕ ಹಂಗ ಮಾತಾಡ್ತಾನ, ಬುದ್ಧಿವಾದ ಹೇಳು. ಅವ ಶಿವಪ್ಪ ಅಂದಲೇ, ಹುಚ್ಚ ಹನುಮಂತ, ಎದಕ್ಕೆ ಬೇಕಲೆ ಸಾವುಕಾರ ಸಾಯೋದು, ಸಾವುಕಾರ ಇವತ್ತ ಸಾಯ್ಲಿ, ಒಳಗ ಸಣ್ಣಗ ಕಡ್ದು ಹೆಡಿಗೆ ತುಂಬ್ಕೊಂಬರನ ಅಂದವ.
ನೀನು ಇಲ್ಲೇ ಕುಂದರು. ಇವ್ರ ಅಪ್ಪನ ಕರ್ರಿ ಅಂದ. ಅವ್ರಪ್ಪ ನಿಂಗಪ್ಪ ಬಂದ. ನೋಡ್ ನಿಂಗಪ್ಪ, ನಿನ್ನ ಮಕ್ಕಳು ಹೆಂಗ್ ಮಾತಾಡ್ತಾರ. ನಿಂಗಪ್ಪ ಸಿಟ್ಟಿಗೆ ಬಂದ ಮಕ್ಕಳು ಬೇಯಕತ್ತಲೇ ಹುಚ್ಚರ, ಸಾವ್ಕಾರ ಸಾವಿರ ಬಗ್ಗೆ ಮಾತಾಡ್ತೀರಿ ಮಕ್ಕಳ, ಸಾವ್ಕಾರ ಇವತ್ತ ಸಾಯ್ಲಿ, ಒಳಗ ಸುಟ್ಟು ಬೂದಿ ಹೊರಗ್ತಾರನ್ನ ಅಂತಂದವ. ಮೂವರನ್ನ ನಿಂದಿರಿಸಿದ ಸಾವ್ಕಾರ ದೊಡ್ಡರೆದ್ರಿ ಹೋರಿ ಅಪ್ಪ ಅಂತಂತಂದ. ಬಂಧುಗಳೇ, ಅದಕ್ಕೆ ನಾವು ನೋಡುವ ಭಾವ. ನಾನು ಚಿನ್ವಾಲ್ರ ಸರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಾರ್ರಿ, ಕೊಪ್ಪದವರು, ಮೂರು ಜನ ತಿರುಪತಿಗೆ ಹೋಗಿದ್ವಿ. ನುಣ್ಣಗೆ ತಲೆ ಬಳಸ್ಕೊಂಡು ಟ್ರೈನ್ ಕುತ್ಕೊಂಡಿವಿ. ಎದುರಿಗೆ ಮೂರು ಮಂದಿ ಆಂಧ್ರದವ್ರ ಹೆಣ್ಮಕ್ಳು, ನಮ್ಮ ತಲೆ ಅವ್ರು ನೋಡೋದು, ಅವ್ರ ತಲೆ ನಾವು ನೋಡೋದು. ಈ ಬೋಗಿ ಬೇಡ ಅಂತ ಮುಂದಿನ ಬೋಗಿಯಾಗ ಹೊಂಟಿವಿ. ಮೂರು ಮಂದಿ ನಮ್ಮ ಕರ್ನಾಟಕದವ್ರು ಬಂದರು. ಅವರು ತಲೆ ಬೋಳ್ಸಿದ್ರು, ಮಿರಿ ಮಿರಿ ನಿಂಚ ಬಗ ತಲಿ. ಇವ್ರ ತಲೆ ಅವ್ರು ನೋಡೋದು, ಅವ್ರ ತಲೆ ಇವ್ರು ನೋಡೋದು. ಏ ಮಂಡಿ ಏ ಊರು ಅನ್ಲಕ್ಕ ಬೆಕ್ಕಿ ನೋಡ, ಕೊಳ್ಳಾಗ ತಾಳಿ ರಂಡೆನತ್ ನೋಡಿವೆ ಯವ್ವ ಅನ್ಲ. ಯವ್ವ ಪರಸ್ಥಳ ಪ್ರಾಣ ಸಂಕಟ ಏನಾರ ಅನ್ಕೊಂಡ ಹಾಳಾಗಿ ಹೋಗಲು ಸುಮ್ಮಿರ ಅನ್ಲಾಕಿ. ಮತ್ತೊಂದೂರು ಬಂತು, ಏ ಮಂಡಿ ಏ ಊರು ಅನ್ಲಾಕಿ, ಮತ್ತೆ ರಂಡನತ್ತೆ ಬೇ ಅನ್ಲಾಕಿ. ಬಳ್ಳಾರಿ ಬಂತು, ಸ್ವಲ್ಪ ಕನ್ನಡದ ಪದಗಳು ಕಿವಿಗೆ ಬೀಳಾಕತ್ತವ. ಏ ಮಂಡಿ ಏ ಊರು ಅಂದ್ಲು. ಏ ಹುಚ್ಚುಮುಂಡಿ, ಮುಂಜಾಲಿಂತ್ರ ಯಾವ ಊರು ಅಂಡ್ಯಾರು ಯಾವ ಊರು ಅಂಡ್ಯಾರು. ನಾನೊಬ್ಬಕ್ಕೆ ಬಳ್ಳಾರಿ ರಂಡಿ, ಈಕೊಬ್ಬಕ್ಕೆ ಕೊಪ್ಪಳ ರಂಡಿ, ಈಕೊಬ್ಬಕ್ಕೆ ಬೇವೂರು ರಂಡಿ, ನೀನೇ ಹಬ್ಬಗಳ ಹುಚ್ಚುಮುಂಡಿ ಅಂದ್ರು. ಏ ಮಂಡಿ ಮತ್ತೆ ರಂಡಿ ಅಂತೀಯ ಅಂದ್ಲು. ಈ ಬೋಗಿ ಬ್ಯಾಡಂತ ಮುಂದಿನ ಬೋಗಿಗೆ ಹೋಗಿ ಆರಾಮ್ ಮಕ್ಕಂಡ್ವಿ. ನಾ ಕೆಳಗಡೆ ಮಕ್ಕಂಡೆ, ಶನಿವಾರ ನಡಬರ್ಕ್ ಮಕ್ಕಂಡ್ರು, ನಮ್ಮ ಕೊಪ್ಪದ ಅಧ್ಯಕ್ಷರು ಮ್ಯಾಲೆ ಮಕ್ಕಂಡ್ರು. ಯಾರೂ ಇಲ್ಲ ಅಂತ ಹೊಚ್ಕೊಂಡ್ ಮಕ್ಕಂಡಿವಿ. ಹೊಸ್ದಾಗಿ ಇಬ್ರು ಗಂಡ ಹೆಂಡತಿ ಬಂದು ಎದುರಿ ಕೂತ್ಕೊಂಡ್ರು. ನಮ್ಮ ಕೊಪ್ಪದವ್ರ ಮಕ್ಕ ಬಕ್ಕ ಬ್ಯಾಡ್ರಿ, ಏನ್ ಮಾತಾಡ್ತಾರಡಿ ಅಂತ ಚದರ ಈಟ ಬಿಟ್ಕೊಂಡ್ ನೋಡಾಕತ್ರು. ಒಂದು ತಾಸ್ ಮಾತು ಕಟ್ಟದ ಹೆಂಡತಿ ಗಂಡಗನ್ಲರಿ, ಯಾಕ ನನ್ ತಲೆ ನೋವು ಯಾಕತ್ತತಿ? ಹೌದಾ? ಗಂಡ ಹೆಂಡತಿನ ಕರೆದ ಲೊಚಕ್ಕಂತ ಒಂದ್ ಮುತ್ತು ಕೊಟ್ಟ, ನೋವು ಹೋತ್ರಿ ಅನ್ಲಾಕಿ. ಕೊಪ್ಪದವ್ರಿಗೆ ಗಾಬರಿ ಬಿಟ್ರು. ಎಣ್ಣೆ ಅಲ್ಲ, ಗುಳಿಗೆ ಅಲ್ಲ, ಇಂಜೆಕ್ಷನ್ ಅಲ್ಲ, ಎಂತ ಶಕ್ತಿ ಐತಪ್ಪ ಇವನು ಬಾಯಾಗ ಅಂತಂದ್ರು. ಚದರ ಈಟ ತೆಗೆದ್ರು. ಮತ್ತೊಂದು ಹತ್ತು ಕಿಲೋಮೀಟರ್ ಟ್ರೈನ್ ಹೋತು, ಕೈ ನೋವ್ರೇ ಅನ್ಲಾಕಿ. ಕೈಗೆ ಲೊಚಕ್ಕಂತ ಮುತ್ತು ಕೊಟ್ಟ, ಕೈ ನೋವು ಹೋತಂದ್ಲು. ನಮ್ಮ ಅಧ್ಯಕ್ಷ ತಡ್ಕಣಕ್ಕಾಗಲಿಲ್ಲ, ಕೆಳಗ ಟಣ್ಣನ ಹಾರಿದ್ರು. ಯಪ್ಪ ಯಾವ ಊರು ನಿಂದಂದ್ರು. ಅವ ಬಾಳ್ ಚಂದ ಹೇಳಿದ, ನಂದು ಇಲ್ಲೇ ರೀ ಸಿದ್ನೆ ಕೊಪ್ಪ ಅಂದವ. ಅಯ್ಯೋ ಎಂತ ಶಕ್ತಿ ಐತು ನಿನ್ನ ಬಾಯಾಗ ಯಪ್ಪ, ಇಪ್ಪತ್ತು ವರ್ಷ ಆತು ನಂದು ಎಲ್ಲಾ ದವಾಖಾನೆ ಮುಗ್ದಾವ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಎಲ್ಲಾ ಮುಗ್ದಾವಪ್ಪ. ನಿನ್ನ ಹೆಂಡತಿಗೆ ಹೆಂಗ ಮುತ್ತು ಕೊಟ್ಟಿ, ನನಗೂ ಒಂದು ಮುತ್ತು ಕೊಟ್ಟು ನನ್ನ ರೋಗನ ವಾಸಿ ಮಾಡೋ ಯಪ್ಪ ಅಂದ. ಅವ ಅರಿಯದವ, ಯಜಮಾನ್ರ ಯಾವ ಊರು ಏನ್ ರೋಗ ಅಂದ. ಯಪ್ಪ ಯಾವ ಬಾಯ್ಲಿ ಹೇಳು ನನಗ ಮೂಲ್ ಬೇರೆ ಆಗೈತಿ ಅಂದ ಬಿಟ್ಟ. ಹೋಗಟ್ರಿನ ಗಂಡ ಆ ಕಡೆಗೆ ಹಾರಿದ, ಹೆಂಡತಿ ಈ ಕಡೆಗೆ ಹಾರಿಬಿಟ್ಲು. ಬಂಧುಗಳೇ, ನಮ್ಮೂರಾಗ ಒಳ್ಳೆ ಒಳ್ಳೆ ನಾಟಕ ಆಡ್ತೀವಿ. ಸಂಪತ್ತಿಗೆ ಸವಾಲು, ರಕ್ತರಾತ್ರಿ, ವಿರಾಟ ಪರ್ವ, ಕುರುಕ್ಷೇತ್ರ, ಮಲಮಗಳು. ಬಾದಾಮಿ ಬನಶಂಕರಿಗೆ ಹೋದ್ರೆ ಸಾಕು ನೀವು ಜಾತ್ರೆಗೆ ಅದ್ಭುತ ನಾಟಕ. ಚಡ್ಡಿ ಚಿಲಿಕೆ ಮಡ್ಡಿ ಮಲಿಕೆ, ಹಂಡ ಹಕೀಮ ಮಂಡ ಮಾಲಿಂಗ, ಸೂಪರ್ ಸೊಸಿ ಅರ್ಥಾರ್ಥ ಲೋಪರ್ ಮಾವ ಅಂತ ನಾಟಕದ ಹೆಸರು. ಕನ್ನಡ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಸುಂದರ ಸಾಮಾಜಿಕ ನಾಟಕ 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 ಕಳಚಿ ಬಿದ್ದ ಮಾಂಗಲ್ಯ, ಅರ್ಥಾರ್ಥ ಕ್ಯಾಚ್ ಹಿಡ್ದವನೇ ಗಂಡ ಅಂತ ನಾಟಕದ ಹೆಸರು ಇದು.
ಹಾ, ಇಂಥ ನಾಟಕ ನೋಡಿಬಿಟ್ರೆ ಸತ್ತ ಹೋಗ್ತೀವಿ ನಾವು. ನಮ್ಮೂರಾಗ ಒಂದ್ ನಾಟಕ ಬಿನ್ನಾಳ ಬಸವಣ್ಣನ ಜಾತ್ರೆಗೆ, ನೀವು ಗೆದಗೇರಿ ಬಸವಣ್ಣನ ಜಾತ್ರೆಗೆ ಹೆಂಗ ನಾಟಕ ಆಡ್ತೀರಿ, ನಮ್ಮೂರಾಗ ಬಿನ್ನಾಳ ಬಸವಣ್ಣಗ ಪ್ರತಿ ವರ್ಷ ನಾವು ನಾಟಕ ಬಹಳ ಅದ್ಭುತ. ಅವತ್ತ ಹನುಮಂತನ ಪಾತ್ರ ಮಾಡಿದ ನಿಂಗಪ್ಪಜ್ಜ ಡೈರೆಕ್ಟರ್ ಹೇಳಿದ್ವಿ, ಇಲ್ಲ ಯಜ್ಜ ನೀನು ಈ ಹನುಮಂತನ ಪಾತ್ರ ಮಾಡಿದ ನಿಂಗಪ್ಪನ್ನ ಮ್ಯಾಲೆ ಹಗ್ಗ ಕಟ್ಟಿರ್ತೀವಿ, ಇಳೇ ಬಿಡ್ಬೇಕು ನೀನು ಅಂದಿವಿ. ಅವತ್ತ ಎಳ್ಳಮಾಸಿ, ಕಡುಬು, ಕರ್ಚಿಕಾಯಿ, ಎಳ್ಳು ಹೋಳಿಗೆ, ಶೇಂಗದ ಹೋಳಿಗೆ, ರೊಟ್ಟಿ, ಚಟ್ನಿ, ಬದ್ನಿಕಾಯಿ, ಉಪ್ಪಿನಕಾಯಿ ಹೊಡೆದು ಬಿಟ್ಟನ್ರಿ. ಹೊಟ್ಯಾಗ ಮಿಕ್ಸರ್ ಹಾಕ್ದಂಗ ಆಗ್ಬಿಟ್ಟತಿ. ಹಗ್ಗ ಹಿಡ್ಕಂಡನ ಮಾಡ್ತಾನ. ಪಕ್ಕದಾಗ ಎಲ್ಲಪ್ಪದ ಹಂಗ್ಯಾಕ್ ಮಾಡ್ತೀವೋ ನಿಂಗಪ್ಪ, ನಂಗೆ ತಡ್ಕಣದಾಗೋಲ್ರು ಅಂತ. ನೀ ಹೋಗ ಸ್ಟೇಜ್ ಹೊಲಸೆಬ್ಸಿ, ನಾ ಹಗ್ಗ ಬಿಡ್ತೀನಂದ. ಇನ್ನೇನ್ ಹಗ್ಗ ಬಿಡ್ಬೇಕು ಅನ್ನೋದ್ರಾಗ ಪರದೆ ಮೇಲೆ ಎತ್ತಿದ್ರು, ಲೈಟ್ ಹಾಕಿದ್ರು, ಹಗ್ಗ ಬಿಡು. ಒಂದು ಪೆಂಡಿ ಹಗ್ಗ ತೂರಿ ಬಿಟ್ಟ. ನಿಧಾನ ಬರಬೇಕಾದ ಹನುಮಂತನ ಪಾತ್ರ ಮಾಡಿದ ಒಮ್ಮಕ್ಕಳು ಬಂದು ರೆಪ್ಪಂತ ಬಿದ್ದು ಬಿಟ್ಟ. ಲಬ್ ಲಬ್ ಹುಯ್ಕಣಕತ್ ಬಿಟ್ಟ. ಪೇಪಟಿಗೆ ಮಸ್ತರಂದ ಪ್ಯಾವ್ ಪ್ಯಾವ್ ಪಾವ್ ಮಾತಾಡಂದ. ಎಲ್ಲಿ ಮಾತಾಡದ ಗಾಬರಿ ಬಿಟ್ಟಾರ ಅವರು. ತಥಾಸ್ತು ಭಕ್ತನೇ ಬಂದ ವಿಷಯ ಅಂದ. ಹಗೂರ್ಕೆ ಹತ್ಗಂತ ಮೈಕಿಗೆ ಬಂದ. ಎಲ್ಲಿ ವಿಷಯನೋ ನಿಮ್ಮವ್ರು ಹಗ್ಗ ಪುಟ್ಟಿಸ್ಕೊಳ್ಳಿ ಮಗನ ಕರಿ ಅವನ. ಹಗ್ಗ ಬಿಟ್ಟ ನಿಂಗಪ್ಪ ಓಡಿ ಬಂದ್ಬಿಟ್ಟಿದಾಗ ಮೂರು ಕಿಲೋಮೀಟರ್ ಬಂದಗಳ. ಇನ್ನೊಂದು ವರ್ಷ ನಮ್ಮೂರಾಗ ಬಸವಣ್ಣನ ಜಾತ್ರೆ ನಾಟಕ ಹಾಕಿದ್ವಿ. ಪರಮೇಶ್ವರನ ಪಾತ್ರ ಮಾಡಿದ ಎಲ್ಲ ಪಜ್ಜ ಜ್ವರ ಬಂದ್ ಮಕ್ಕಂಬಿಟ್ಟ. ಯಾರು ಹೋದಿವಿ, ಯಪ್ಪ ಕೈ ಮುಗಿತೀನಿ ಮರಿಯಪ್ಪಜ್ಜ, ನೀನ್ ಈ ಪರಮೇಶ್ವರನ ಪಾತ್ರ ಮಾಡೋ ಅಂದಿವಿ. ನನಗ ಮಾತಿಲ್ಲ, ಕತೆ ಗೊತ್ತಿಲ್ಲ, ನಾವ್ ಅಲ್ಲಪ್ಪ ಅಂದ. ಏನಿಲ್ಲ ಅಜ್ಜ, ಡ್ರೆಸ್ ಹಾಕ್ಯಬೇಕು, ನಿಂತ್ಕೋಬೇಕು, ಆಯ್ತು ಒಪ್ಪಿಗೆಂಡ. ಅದ್ಭುತ ರೀ. ಉಳ್ಳಾಗಡ್ಡಿ ಸುಗ್ಗಿ, ಉಳ್ಳಾಗಡ್ಡಿ ಬೆಂಗಳೂರಾಗ ಮಾರ್ಕೊಂಡ ಬಂದ ಅಜ್ಜಿ ಜೊತೆಗೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟನ. ಆ ನಾಟಕ ಸ್ಟಾರ್ಟ್ ಆಗೈತಿ, ನಾಂದಿ ಹಾಡಿವಿ, ಆರನೇ ಸೀನ ಇತ್ತಂದ ಪರಮೇಶ್ವರನ್ ಸೀನು. ಎಜ್ಜ ಅಂದಿವಿ, ನೋಡಿದ್ವಿ ಸ್ಟೇಜ್ನಾಗ ಇಲ್ಲ ಇಲ್ಲ. ಹೋಗಿ ನೋಡ್ತೀವಿ, ಹೆಂಡತಿ ಜೊತೆ ಲೆಕ್ಕ ಮಾಡ್ಕೊಂತ ಕುತ್ಕೊಂಡ. ಎಜ್ಜ ಲೇ ಹುಡ್ರ ಮರ್ತ ಬಿಟ್ಟಿನ್ರಿ ಲೇ ಅಂದ. ಎಜ್ಜ ಜಳಕ ಮಾಡಿ ಏನ ಇಲ್ಲ, ಬಡ ಬಡ ಎರಡ್ ಚರಿಗೆ ನೀರ್ ಹಾಕ್ಯ ಪರಮೇಶ್ವರನ್ ಡ್ರೆಸ್ ಕೊಡ್ತೀವಿ, ಎರಡ್ ಚರಿಗೆ ನೀರ್ ಹಾಕ್ಯಂಡ್ ಡ್ರೆಸ್ ಹಾಕ್ಯಂಡ್ ಸೀದಾ ವೇದಿಕೆ ಬಂದ್ಬಿಡಂದಿವಿ. ಬಡ ಬಡ ಬಸಲಕ್ ಹೋದತ್ನ ಎರಡ್ ಚರಿಗೆ ನೀರ್ ಹಾಕ್ಯಂಡ, ಪರಮೇಶ್ವರನ್ ಡ್ರೆಸ್ ಹಾಕ್ಯಂಡ, ಕೊಳ್ಳಾಗ ಹಾವು ಸುತ್ಕೊಂಡ, ವಿಭೂತಿ ಹಚ್ಕೊಂಡ, ರುದ್ರಾಕ್ಷಿ ಹಚ್ಕೊಂಡ್ ಹಾಕ್ಯಂಡ, ಎಲ್ಲ ಹಾಕ್ಯಂಡ. ಅವಸರ ಅವಸರದಾಗ ಒಂದ್ ಹಾಕ್ಯಂಡದ ಮರ್ತ ಬಿಟ್ಟ. ಇಂಪಾರ್ಟೆಂಟ್ ಅಂಡರ್ವರ್ ಹಾಕ್ಯಂಡದ ಮರ್ತ ಬಿಟ್ಟ. ಓಡಿ ಬಂದನ್ರಿ, ತ್ರಿಶೂಲ ಹಿಡ್ಕೊಂಡು ಓಡಿ ಬಂದ. ಅಜ್ಜ ಇದು ಸೀನ್ ಹೆಂಗಿತ್ತಂದ್ರ ದೊಡ್ಡ ಸೀನ್, ಕಾಡಿನ ಪ್ರದೇಶ, ಒಂದ್ ದೊಡ್ಡ ಕಲ್ಲಿನ ಮೇಲೆ ಕಾಲ್ ಇಟ್ಕೊಂಡು ಹಿಂಗ್ ನಿಂತ್ಕೋಬೇಕ್ರಿ ಈ ತರ. ಇಬ್ರು ಪ್ರೇಮಿಗಳು ಬಂದು ಹಿಂಗ ಬಗ್ಗೆ ನಮಸ್ಕಾರ ಮಾಡ್ಬೇಕಂದ್ರ ಇದು ಸೀನ್ ಕ್ರಿಯೇಟ್ ಆಗಿತ್ತು. ಹಾ, ಪರದೆ ಬಿಟ್ಟಿದೀವಿ, ಕತ್ಲಾಗಿತ್ತು. ಅಜ್ಜ ಓಡಿ ಬಾ ಓಡಿ ಬಾ ಅಂದಿವಿ, ಬಂದ ಹಿಂಗ ನಿಂತುಕೊಂಡ. ಪರದೆ ಟಕ್ಕಂತ ಪರದೆ ಮೇಲೆ ಎತ್ತಿದ್ವಿ, ಮುಂದೆ ಮರಿಕೂರ್ ಲೈಟ್ ಪಕ್ಕಂತ ಹಾಕಿಬಿಟ್ರು. ಆ ಹಂಪಿ ಗುಡ್ಡಕ್ಕೆ ಲೈಟ್ ಹಾಕದಂಗ ಹಾಕಿಬಿಟ್ರು. ಹುಡುಗರು ಕೇಳ್ತಾವ ಮುಂದೆ ಕುಂತ ಹುಡುಗರು, ಲೇ ಅಜ್ಜಲೇ ಆಚಲೆ ಅಂದಾಗ ಹುಡ್ರು ಈ ಹುಡ್ರು ಕ್ಯಾಕಿ ಹೊಡ್ಯಾರು, ಈ ಹುಡ್ರು ಅನ್ನೋರು ಎಲ್ಲ ಪಚ್ಚ ಅಂದ. ಅಲೇ ಅವನ, ನಾನು ಡೈಲಾಗ್ ಹೇಳಿಲ್ಲ, ನಾನು ಹಾಡು ಹಾಡಿಲ್ಲ, ನಾನು ಡ್ಯಾನ್ಸ್ ಮಾಡಿಲ್ಲ, ಏನೋ ಮಾಡಲ್ಲ ನನ್ನ ಬಗ್ಗೆ ಎಂತ ಅಭಿಮಾನ ಅಂದಾತ್ನ ಕೆಳಗ ಹಿಂಗ ಡ್ಯಾನ್ಸ್ ಮಾಡಕ್ ಹೋಗ್ಬಿಟ್ಟ, ಎರಡ ಕಾಲ ಅಗಲ ಮಾಡಿಬಿಟ್ಟ. ಸತ್ಯ ಬಂದ್ರ ಲೈಟ್ ಆಫ್ ಮಾಡಿ ಅಜ್ಜ ನಡಿಯಪ್ಪ. ಬಂಧುಗಳೇ, ಇದು ಹಾಸ್ಯಕ್ಕಾಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಇವತ್ತು ಗೆದಗೇರಿ ಗ್ರಾಮ ಜಾತಿ ಮತ ಭೇದ ಭಾವ ಇಲ್ದ ನಾವೆಲ್ಲರೂ ಒಂದು ಅಂತಕ್ಕಂಥದಿಂದ ರೀತಿಯಲ್ಲಿ ಜಾತ್ರೆಯನ್ನ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಕಾರ್ಯಕ್ರಮ ಯಶಸ್ವಿಯಾಗಲಿ. ಒಂದು ಗ್ರಾಮ ಅಂದ್ರೆ ನಿಜವಾಗ್ಲೂ ಒಂದು ಸಂದೇಶ ಸಾರ್ತಕ್ಕಂಥ ಈ ಜಾತ್ರೆ ಭಾವೈಕ್ಯತೆ, ಒಂದು ಸಾಮರಸ್ಯ, ನಮ್ಮ ಬದುಕಿಗೆ ಒಂದು ದೊಡ್ಡ ದೊಡ್ಡ ಶಕ್ತಿ ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಳ್ಳಿ ಅಂದ್ರೆ ಹಾಗೆ ಆ ಓಣಿ ಕಲ್ಲಮ್ಮ, ಈ ಓಣಿಗೆ ಮಲ್ಲಮ್ಮ, ಈ ಓಣಿಗೆ ಶಾರದಮ್ಮ, ಈ ಓಣಿ ರಹಿಮಾನಮ್ಮ ಒಟ್ಟಿಗೆ ಕೂತ್ಕೊಂಡು ಜಾತಿ ಮತ ಭೇದ ಭಾವ ಬಿಟ್ಟು ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವ ಇತ್ತು ಬಂಧುಗಳೇ. ಹಿಂದೆ ಬಹಳ ಚಂದ ಗೌರಿ ಹುಣ್ಣಿಮೆ ಬಂತಂದ್ರ ಗೌರಿ ಗೌರಿ ಅಂತ ಗಣಪತಿ ಅಂತ ಚಿತ್ರಗೊಂಬೆ ಅಂತ ಹೋಗಿ ಬಾ ಗೌರಿ ಸಾಗಿ ಬಾ ಗೌರಿ ನಿಲ್ಲ ನಿಲ್ಲ ಗೌರವ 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 ಗೌರವ. ಇವತ್ತ ಪದನೇ ಇಲ್ಲ. ಮೊನ್ನ ಊರಿಗೆ ಹೋಗಿ ಒಬ್ಬಾಕಿ ಹಾಡಕತ್ತಾಳ, ಏ ಪ್ಯಾರ್ಗೆ ಯಾಗಿ ಬಿಟ್ಟೈತೆ. ಹಾ, ಇದು ಗೌರಿ ಹುಣ್ಣಿಮೆ ಪದ ಅಲ್ರಿ. ಎಷ್ಟು ಚಂದ ಪದ ಹಾಡ್ತಿದ್ರಂದ್ರ, ಕೋಲಣ್ಣ ಕೋಲ ಕೋಲಣ್ಣ ಕೋಲ ಅಯ್ಯೋ ಕೋಲಣ್ಣ ಕೋಲ, ಕುಲಾಯಿ ಕಟ್ಕೊಂಡು ಕುಣ್ಕಂತ ಬರ್ತಾಳ ಕೋಲಣ್ಣ ಕೋಲ ಅಯ್ಯೋ ಕೋಲಣ್ಣ ಕೋಲ, ಈಕಿ ಕುಣಕ್ಕಲಾಡಿ ಕುರುಬರ ಹುಡುಗಿ ಕೋಲಣ್ಣ ಕೋಲ, ನಾಕಣೆ ಸೊಂಟಿ ರೂಪಕ್ಕ ಮಾರ್ತಾಳ ಕೋಲಣ್ಣ ಕೋಲ, ಈಕಿ ಶೆಟ್ಟರಾಕಿ ಜಿಪುಣ ಹುಡುಗಿ ಕೋಲಣ್ಣ ಕೋಲ, ಶುಕ್ರವಾರಕ್ಕೊಮ್ಮೆ ನಮಾಜ್ ಮಾಡ್ತಾರ ಕೋಲಣ್ಣ ಕೋಲ, ಈಕಿ ಸೇಂಟ ಹಾಕುವ ಸಾಬರ ಹುಡುಗಿ ಕೋಲಣ್ಣ ಕೋಲ, ಗೆಜ್ಜಿ ಕಟ್ಟಿಕೊಂಡು ಮಜ್ಜಿಗೆ ಬರ್ತಾಳ ಕೋಲಣ್ಣ ಕೋಲ, ಈಕಿ ಗಟ್ಟೋಳಾಕಿ ರಡ್ಡ್ಯಾರ ಹುಡುಗಿ ಕೋಲಣ್ಣ ಕೋಲ, ಮಲ್ಲಿಗೆ ಮುಡ್ಕೊಂಡು ಸಂತಿಗೆ ಬರ್ತಾಳ ಕೋಲಣ್ಣ ಕೋಲ, ಈಕಿ ಕೋಲಣ್ಣ ಕೋಲ, ಈಕಿ ಸೋಗಲಾಡಿ ಲಿಂಗಾಯತರ ಹುಡುಗಿ ಕೋಲಣ್ಣ ಕೋಲ, ವಾರಕ್ಕೊಮ್ಮೆ ಉಪವಾಸ ಮಾಡ್ತಾಳ ಕೋಲಣ್ಣ ಕೋಲ, ಅಯ್ಯೋ ಕೋಲಣ್ಣ ಕೋಲ, ಮೂರೊತ್ತು ನಾಷ್ಟ ಮಾಡಿ ಮೂರು ಬಾಳೆಹಣ್ಣು ತಿಂದು ಮೂರು ಕಪ್ಪ ಹಾಲು ಕುಡಿದು ವಾರಕ್ಕೊಮ್ಮೆ ಉಪವಾಸ ಮಾಡ್ತಾಳ ಕೋಲಣ್ಣ ಕೋಲ, ಈಕಿ ಆಸೆ ಬುರುಕಿ ಐನಾರ ಹುಡುಗಿ ಕೋಲಣ್ಣ ಕೋಲ, ಹವಾಯಿ ಹಾಕೊಂಡು ರೀತಿ ರೀತಿ ನಡಿತಾಳ ಕೋಲಣ್ಣ ಕೋಲ, ಈಕಿ ಮೆತ್ತನಾಕಿ ಪತಾರ ಹುಡುಗಿ ಕೋಲಣ್ಣ ಕೋಲ, ಕೋಲಣ್ಣ ಕೋಲ ಕೋಲಣ್ಣ ಕೋಲ ಕೋಲಣ್ಣ ಕೋಲ. ಈ ಹುಡುಗರಿಗೆ ಏನ್ ಅನ್ಸುತ್ತಂದ್ರ, ಅಲ್ಲೊಂದು ಕೋಲಾಟ ನಡೆದಿತ್ತು, ನೋಡೋರ್ ಕಣ್ಣೆಲ್ಲ ಕೋಲಾಟದ ಮೇಲಿತ್ತು, ಹೋಗಿ ಮಾತಾಡ್ತಾನಂತೀನಿ, ಆಕಿನ ಕೈಯಾಗಿ ಇಷ್ಟುದ್ದ ಕೋಲಿತ್ತು.
ಬಂಧುಗಳೇ, ಹಿಂದ ಪ್ರೇಮ ಗೀತೆಗಳು ಇರ್ತಿದ್ವು. ಮೈಲಾರಿ ಅವರು ಹಾಡ್ತಕ್ಕಂಥ ಈಗಿನ ಪದಗಳಂಗ ಹಿಂದ ಬಹಳ ಚಂದ ಪ್ರೇಮ ಗೀತೆಗಳು. ನಮ್ಮೂರ ಕಾಡಿನಾಗ ಮಾಮರದ ಟೊಂಗ್ಯಾಗ, ನಮ್ಮೂರ ಕಾಡಿನಾಗ ಮಾಮರದ ಟಂಗ್ಯಾಗ, ಒಂಟಿ ಹಕ್ಕಿ ಒಂದು ಧ್ವನಿ ತೆಗಿದ, ಒಂಟಿ ಹಕ್ಕಿ ಒಂದು ಧ್ವನಿ ತೆಗೆದು ಹಾಡಿದರ ಅದು ನನ್ನ ಹಾಡಂತ ನೀ ತಿಳಿಯ, ಅದು ನನ್ನ ಹಾಡಂತ ನೀ ತಿಳಿಯ. ಈ ತರದ ಅನೇಕ ಪ್ರೇಮ ಗೀತೆಗಳು ಜನಪದೊಳಗದಾವ ಬಂಧುಗಳೇ. ನಮ್ಮ ಜನಪದರು ಯಾವಾಗಲೂ ಸಮಷ್ಟಿ ಪ್ರಜ್ಞೆಯನ್ನ ಮೆರೆದ್ರು, ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿದ್ರು. ಗಟ್ಟಿ ಮನಸ್ಸು ಮಾಡಿ ಗುಟ್ಟೊಂದ ಹೇಳುವೆನು, ಪಟ್ಟಿಂಗಾರ ಸವಾಸ ಮಾಡಬಾರದು, ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮನೆ ಹತ್ರ ಕರಕೊಂಡು ಬರಬಾರದು. ಕಾಲೇಜಿಗೋಗುವ ಕಾಲೇಜ ಹುಡುಗರೇ, ನೀವು ಹುಡುಗಿಯರ್ನ ಫಾಲೋ ಮಾಡಬಾರದು, ನೀವು ಹುಡುಗಿಯರ್ನ ಫಾಲೋ ಮಾಡಬಾರದು. ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಟೆಂಪ್ರವರಿ ಲವ್ ಅಂತೂ ಮಾಡಬಾರದು, ನೀವು ಟೆಂಪ್ರವರಿ ಲವ್ ಅಂತೂ ಮಾಡಬಾರದು, ನೀವು ಟೆಂಪ್ರವರಿ ಲವ್ ಅಂತೂ ಮಾಡಬಾರದು. ಅಕ್ಕ ತಂಗಿಯರೇ ಕೈ ಮುಗುದ ಬೇಡುವೆನು, ಕಂಡಪಟ್ಟೆ ಪ್ಯಾಷನ್ ಮಾಡಬಾರದು, ನೀವು ಕಂಡಪಟ್ಟೆ ಪ್ಯಾಷನ್ ಮಾಡಬಾರದು. ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮನೆಯ ಬಿಟ್ಟು ಎಂದಿಗೂ ಓಡಬಾರದು. ಇಪ್ಪತ್ತು ವರ್ಷ ಸಾಕಿ ಸಲುವಿದ ಅಪ್ಪ ಅವನ್ ಬಿಟ್ಟು ಯಾರೋ ಇಪ್ಪತ್ತು ನಿಮಿಷನಾಗ ನಿಮ್ಮ ಮನಸ್ಸು ಗೆಲ್ತಾರಂತ ನೀವು ಮನೆಯ ಬಿಟ್ಟು ಎಂದಿಗೂ ಹೋಗಬಾರದು, ನೀವು ಮನೆಯ ಬಿಟ್ಟು ಎಂದಿಗೂ ಓಡಬಾರದು. ಹಠಮಾರಿ ಹೆಂಡತಿ ಅಂತ ತಿಳಿದು ನೀವು ಬಾಳ ದಿನ ತವ್ರ ಮನೆಗ್ ಬಿಡಬಾರದು, ನಿಮ್ ನಿಮ್ ಹೆಂಡ್ರನ್ನ ಬಾಳ ದಿನ ತವ್ರ ಮನೆಗ್ ಬಿಡಬಾರದು. ಬಿಟ್ಟರೆ ಯಾಕ ಬಿಟ್ಟುಕೊಳ್ಳಿ ಗುಟ್ಟೊಂದ ಹೇಳುವೇನು, ಆಗಾಗ ಹೋಗಿ ಬರುವುದು ಮರೆಯಬಾರದು, ನಿಮ್ ನಿಮ್ ಹೆಂಡ್ರ ಮನೆಗೆ ಆಗಾಗ ಹೋಗಿ ಬರುವುದು ಮರೆಯಬಾರದು. ಗಿಡಮಾರ ಬಳ್ಳಿ ಬೆಳೆಸುತ್ತ ನಾವು ಪರಿಸರ ಉಳಿಸೋದು ಮರೆಯಬಾರದು. ಮನೆ ಮಟ್ಟ ಹೆಂಡ್ರ ಮಕ್ಕಳ ಹಾಳು ಗೈಯುವ ಸೇಂದಿ ಸರಾಯ ಕುಡಿಯಬಾರದು, ನೀವು ಸೇಂದಿ ಸರಾಯ ಕುಡಿಯಬಾರದು. ಒಂದೇ ಮನೆಯ ಅಣ್ಣ ತಮ್ಮಂದಿರೆ, ಒಂದೇ ಮನೆಯ ಅಣ್ಣ ತಮ್ಮಂದಿರೆ ಎಂದಿಗೂ ಪಾಲಾಗಿ ಹೋಗಬಾರದು, ನಾವು ಎಂದಿಗೂ ಬ್ಯಾರ್ಯಾಗಿ ಹೋಗಬಾರದು. ಹೋಗೋದಾದ್ರೆ ಹೋಗಿರಣ್ಣ, ಹೋಗೋದಾದ್ರೆ ಹೋಗಿರಕ್ಕ, ಕೈ ಮುಗುದ ಬೇಡುವೇನು, ಅಪ್ಪ ಅಮ್ಮನನ್ನು ಪಾಲು ಮಾಡಬಾರದು, ಅಪ್ಪ ಅಮ್ಮನನ್ನು ಪಾಲು ಮಾಡಬಾರದು, ಅಪ್ಪ ಅಮ್ಮನನ್ನು ಪಾಲು ಮಾಡಬಾರದು, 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 ಮಾಡಬಾರದು. ಇದು ನಮ್ಮ ಜನಪದ, ಇದು ನಮ್ಮ ಶಕ್ತಿ. ಏನ್ ನಿನ್ನ ಹೆಸರು? ಬಾಯ್.
ಏನ್ ಅನ್ಕೊಂಡಿ ನೀನು? ನೀನ್ ಹೇಗೋ ಸಾವಿರಾರು ಹೆಣ್ಣು ಮಕ್ಕಳಲ್ಲಿ ಕೂತ್ಕೊಂಡಿದ್ದಾರೆ, ನೀನ್ ಒಬ್ನೇ ಇಲ್ಲಿ ಕೇಳಕ್ಕಿಲ್ಲ ಶೂರ, ನೀವಷ್ಟೇ ಇಲ್ಲಿ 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 ನಿಮ್ಮ ಹಾಗೆ ಅವ್ರಿಗೂ ಭಾವನೆಗಳಿದ್ದಾವೆ. ಜಾನಪದ ಅಂದ್ರೆ ಏನು ಗೊತ್ತಾ ನಿನಗೆ? ಮೈಲಾರಿ ಹಾಡುವ ಹಾಡಷ್ಟೇ ಜನಪದವಲ್ಲ. ಹದ ನೋಡಿ ಹರಗಣ್ಣ, ಹಸಿ ನೋಡಿ ಬಿತ್ತಣ್ಣ, ಗರಿ ನೋಡಿ ಕಬ್ಬ ಕಡಿಯಣ್ಣ, ಗರಿ ನೋಡಿ ಕಬ್ಬ ಕಡಿಯಣ್ಣ, ಹೆಣ್ಣಿನ ಗುಣ ನೋಡಿ ಶರಗ ಹಿಡಿಯಣ್ಣ. ಸಂಗೊಳ್ಳಿ ರಾಯಣ್ಣ ನಾಡಿನ ಶೂರಣ್ಣ, ಕಿತ್ತೂರು ನಾಡಿನ ಹುಲಿಯಣ್ಣ, ಸಂಗೊಳ್ಳಿ ರಾಯಣ್ಣ ವಡ್ಡರ ಎಲ್ಲಣ್ಣ, ಬಿಚ್ಚುಗತ್ತಿ ಚನ್ನ ಬಸವಣ್ಣ, ಬಿತ್ತುಗತ್ತಿ ಚನ್ನ ಬಸವಣ್ಣ. ಪದ ಸುಗ್ಗಿ ಪದ, ಗಡಿಯ ದಾರಿ ಸಾಗಲಿ ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ. ಬಂಡಿಯ ಹೊಡೆವಾಗ ಬರಕೋಲ ಮರತೋಯ್ತು, ಕಂಡ ನಾರೆಯರೇ ಕೊಡಿರಮ್ಮ, ಕಂಡ ನಾರೆಯರೇ ಕೊಡಿರವ್ವ, ನಂ ಬಸವ ಮುಂದಕ್ಕೆ ಮೂರೆಜ್ಜೆ ನಡೆದಾವ, ಗೆಜ್ಜೆಗಲ್ಲೆಂದು ಕುಣಿದಾವ. ಈ ಸುಗ್ಗಿ ಪದ ನಮ್ ಜನಪದ, ಲಾಲಿ ಪದ ನಮ್ ಜನಪದ, ರಿವಾಯ್ತಿ ಪದ ನಮ್ ಜನಪದ, ಕೋಲಾಟ ನಮ್ ಜನಪದ, ಹಂತಿ ಪದ ನಮ್ ಜನಪದ, ನೀವ್ ಹೇಳುವ ಗಾದೆ ಒಗಟು ಅವೆಲ್ಲವೂ ನಮ್ ಜನಪದ. ಬಡವರದ ಅಂಗಳದಾಗ, ಸಾವುಕಾರದ ಬಕ್ಕಳದಾಗ ಒಡಿರಿ ಒಡ ಒಗಟನ್ನ. ಬಡವರದ ಅಂಗಳದಾಗ, ಬಡವರದ ಅಂಗಳದಾಗ, ಸಾವುಕಾರದ ಬಕ್ಕಣದಾಗ ಈ ಒಗಟಿನಾಗ ಜ್ಞಾನ ಐತಿ, ಸಮಷ್ಟಿ ಪ್ರಜ್ಞೆ ಐತಿ, ಉಡಾಪೆ ಇಲ್ಲ. ಈಗ ನಂಗೆ ಅಶ್ಲೀಲ ಪದಗಳಿಲ್ಲ. ಜನಪದ ನಮ್ಮ ನಾಡಿನ ಶ್ರೀಮಂತವಾದ ಪದ. ಇಲ್ಲಿರುವ ಜಾತ್ರೆ ನಮ್ಮ ಬದುಕು, ನಮ್ಮ ಬವಣೆ, ನಾವು ಉಡುವ ಊಟ, ನಾವು ಹೊಂದಿಕೊಳ್ಳುವ ಕೌದಿ ನಮ್ ಜನಪದ. ನೀವು ಉಣ್ಣುವ ಎಗ್ ರೈಸ್ ನಮ್ ಜನಪದ ಅಲ್ಲ, ನೀವು ಉಣ್ಣುವ ಇಡ್ಲಿ ವಡ ನಮ್ ಜನಪದ ಅಲ್ಲ. ನಮ್ಮ ಅಜ್ಜಿ ಮಾಡ್ತಾ ಇದ್ದ ಜೋಳದ ರೊಟ್ಟಿ, ರಾಗಿ ಮುದ್ದೆ, ಅದನ್ನ ತಿಂದು ನಮ್ಮ ಅಜ್ಜ ಆಗಿದ್ದ ಗಟ್ಟಿ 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 ಗಟ್ಟಿ. ನನ್ನ ಹೆಂಡತಿ ಮಾಡ್ತಾಳ್ರಿ ಇಡ್ಲಿ ವಡ, ಅದನ್ನ ತಿಂದು ನಾನಾಗೇನ್ರಿ ಪ್ಲಾಸ್ಟಿಕ್ ಕೊಡ. ಒಳ್ಳೆ ಜೋಳದ ರೊಟ್ಟಿ ರಾಗಿ ಮುದ್ದೆ ತಿಂದು ನಮ್ಮ ಹಿರಿಯರು ಚೆನ್ನಾಗಿ ಬದುಕಿದ್ರ, ನೀವು ನೈಂಟಿ ಹೊಡೆದು ಎಗ್ ರೈಸ್ ಹೊಡೆದ್ರ ಹತ್ತು ವರ್ಷ ಬದುಕಲ್ರಿ ನೀವೆಲ್ಲ. ಜನಪದವನ್ನ ಉಳಿಸ್ಕೊಂಡ್ರ ನಮ್ ಬದುಕೈತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಯುವಕರೇ ಈಗಿನ ಹಾಡನ್ನ ಕೇಳಿಸ್ಕೊಳ್ಬೇಕು. ಹಿಂದೆ ನಮ್ಮ ತಲೆಮಾರಿನ ಹಿರಿಯರು ನಮಗಾಗಿ ಬಿಟ್ಟು ಹೋಗಿದ್ದಾರಲ್ಲ, ಅದು ನಮ್ಮ ಆಸ್ತಿ, ಅದು ನಮ್ಮ ಬುತ್ತಿ, ಅದನ್ನೂ ಕೇಳಿಸ್ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನನ್ನ ಕರೆಸಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ರಿಗೂ ವಂದಿಸಿ ನಾನು ಬಹಳ ಖಾರವಾಗಿ ಮಾತಾಡಬೇಕಾಯ್ತು. ಯಾಕೆ ಅಂತಂತಂದ್ರೆ ಇಲ್ಲಿ ಅನೇಕರಿದ್ದಾರೆ, ಒಬ್ಬರೇ ಇಲ್ಲ. ಒಬ್ಬರಿಗೆ ಡ್ಯಾನ್ಸ್ ಬೇಕಾದ್ರೆ ಇನ್ನೊಬ್ಬರಿಗೆ ಹಾಡು ಬೇಕಾಗಿರುತ್ತೆ, ಇನ್ನೊಬ್ಬರಿಗೆ ನೃತ್ಯ ಬೇಕಾಗಿರುತ್ತ, ಇನ್ನೊಬ್ಬರಿಗೆ ಸಿನಿಮಾ ಬೇಕಾಗಿರ್ತತ್ತ. ಯಾವನೊಬ್ಬ ಸೂರ್ ಕುಡ್ಕೊಂಬಂದ ಏ ಅಂದ್ರ ಇಲ್ಲಿ ನಡೆಯೋದಿಲ್ಲ, ಯಾವ್ದು ನಡೆಯಲಿಲ್ಲ. ಎಲ್ಲರನ್ನ ಗೌರವಿಸ್ಬೇಕು, ಎಲ್ಲರನ್ನ ಇಲ್ಲಿ ಪರಿಗಣಿಸ್ಬೇಕು. ನಿಮ್ಮ ಊರಿಗೆ ಯಾರೇ ಕಲಾವಿದರು ಬರಲಿ, ಗೌರವ ಕೊಟ್ರ ನಿಮ್ಮೂರಿನ ಕೀರ್ತಿ ಬೆಳೀತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಂದ್ ಸಾಲ ಬರ್ತೀನಿ. ನಮ್ಮ ಚಿನ್ವಾಲ್ ಸರ್ಗೆ ಬಹಳ ಪ್ರೀತಿ ತುಂಬಿದ ವಂದನೆ. ಇವತ್ತು ನನಗನ್ಸುತ್ತಾ ನಮ್ಮ ಯಲಬುರ್ಗಾ ತಾಲೂಕು, ನಮ್ಮ ಯಲಬುರ್ಗಾ ತಾಲೂಕು ಯಾಕಂತೀನಂದ್ರ ನಾನು ಹುಟ್ಟಿದ ನೆಲ ಇದು, ನಮ್ಮೂರಿದು ಮೈಲಾರಿ, ನಾವು ಅರ್ಜುನ್, ನಾವೆಲ್ಲರೂ ಇಲ್ಲಿ ಎಷ್ಟು ಖುಷಿ ಪಡ್ತೀವಿ ಅಂದ್ರೆ ಬಂಧುಗಳೇ, ನಮ್ಮೂರಾಗ ನಮ್ಮ ತಾಲೂಕಿನಾಗ ಯಾರೇ ಕಲಾವಿದರು ಬಂದ್ರ ಅವ್ರನ್ನ ಗೌರವಿಸ್ರಿ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಜನಪದಕ್ಕಿಂತಲೂ ಮೈಲಾರಿ ಅವರೇ, ನೀವು ಹಾಡ್ಬೇಕಾದಾಗ ಹಿಂದಿನ ಕೆಲವು ನಾಲ್ಕು ಜನಪದ ಗೀತೆಗಳನ್ನ ಹಾಡ್ರಿ, ಈ ತಾಲೂಕಿನ ಗೌರವ ಉಳಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಒಂದೇ ಒಂದ್ ಮಾತು ಹೇಳಿ ನನ್ನ ಮಾತು ಮುಗಿತೀನಿ. ಕಣ್ಣ ಮುಚ್ಚೆ ಕಾಡೇ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮಯ್ಯ ಹಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮಯ್ಯ ಹಕ್ಕಿ ಜೋಕೆ ಜೋಕೆ. ಏನ್ರಿ ಇದ್ರ ಅರ್ಥ ಗೊತ್ತಾ ನಿಮಗೆ? ಕಣ್ಣು ಮುಚ್ಚಿದ ಮೇಲೆ ಕಾಡೇ ಗೂಡು ಅಂದ್ರೆ ಸುಡುಗಾಡು ದಿಕ್ಕು ನಮಗೆ. ಕಣ್ಣ ಮುಚ್ಚೆ ಕಾಡೇ ಗೂಡು ಸುಡುಗಾಡು, ಕಣ್ಣ ಮುಚ್ಚೆ ಕಾಡೇ ಗೂಡು ಉದ್ದಿನ ಮೂಟೆ, ಎಲ್ಲಾ ಧಾನ್ಯಗಳಲ್ಲಿ ಗಟ್ಟಿಯಾದ ಧಾನ್ಯ ಉದ್ದಿನ ಬೇಳೆ ಅಂತ ಗಟ್ಟಿಯಾದ ಮನುಷ್ಯನ ದೇಹ ಇದ್ದಕ್ಕಿದ್ದಂತೆ ಉರುಳಿ ಹೋದಾಗ ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು. ಹೋದವರು ಹೇಳ್ತಾರೆ ನಮ್ಮಯ್ಯ ಹಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮಯ್ಯ ಹಕ್ಕಿ ಜೋಕೆ ಜೋಕೆ, ನಿಮ್ಮಯ್ಯ ಹಕ್ಕಿ ಜೋಕೆ ಜೋಕೆ. ಇಲ್ಲಿರುವ ಮಕ್ಕಳಿಗೆ ಸಂಸ್ಕಾರ ಕಲಿಸ್ಬೇಕು, ಇಲ್ಲಿರುವ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಕಲಿಸ್ಬೇಕು. ಯಾಕೆ ಜಾತ್ರೆ ಮಾಡ್ತೀವಿ? ಜಾತಿ ಮತ ಭೇದ ಭಾವ ಬದುಕು ಮರೆತು ನಾವೆಲ್ಲ ಒಂದು ಅನ್ನೋದಕ್ಕೆ ನಾವು ಜಾತ್ರೆ ಮಾಡ್ತೀವಿ, ಇಂಥ ಕಾರ್ಯಕ್ರಮ ಮಾಡ್ತೀವಿ. ಬಹುಶಃ ಗೆದಗೇರಿಯ ಕಾರ್ಯಕ್ರಮ ಬಹಳ ಚಂದ ಕಾರ್ಯಕ್ರಮ ಮಾಡಿರಿ. ಆ ಎಲ್ಲ ಹಿರಿಯರಿಗೆ, ನಮ್ಮೆಲ್ಲ ಯುವಕರಿಗೆ, ತಾಯಂದ್ರಿಗೆ ನಾನು ತುಂಬ ಹೃದಯದ ನಮಸ್ಕಾರಗಳನ್ನ ಹೇಳಿ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ಬಿಡ್ತೀನಿ ಬಂಧುಗಳೇ. ಬಹಳ ಮಾತಾಡೋದಿಲ್ಲ. ಏನೇ ಆದ್ರೂ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಯಾಕೆಂದ್ರೆ ಒಂದ್ ಸಣ್ಣ ಹಳ್ಳಿ, ಒಂದು ಹಳ್ಳಿಯಾಗ ಒಂದು ಬೇವಿನ ಮರ, ಬೇವಿನ ಮರದ ಕೆಳಗಡೆಗೆ ನಾಲ್ಕು ಜನ ಕುತ್ಕೊಂಡು ಮಾತಾಡ್ತಿರ್ತಾರೆ, ಒಂದು ಹುಡುಗ ಆಟ ಆಡ್ತಿರ್ತಾನೆ. ಈ ಹುಡುಗ ಯಾರ ಮಗ ಅಂದಾಗ ಈ ಹುಡುಗ ನಮ್ಮ ಓಣಿ ಬಸ್ಸರ್ ಮಗ ಅಂದ್ರು. ಹುಡುಗ ಹೋಗಿ ಮನೆಗೆ ಹೋಗಿ ಕೇಳ್ತಾನ, ಯಪ್ಪ ನಿನ್ನ ಹೆಸರು ಬಸವರಾಜ, ಎಲ್ರು ಬಸ್ಸ ಅಂತಾರಲ್ಲ ಯಾಕ ಅಂದಾಗ ಅವರಪ್ಪ ನಕ್ಕಂತ ಹೇಳ್ತಾನ, ಲೇ ಪುಟ್ಟ, ಈ ಊರಿಗೆ ದೊಡ್ಡ ಸಾಹುಕಾರನ ಅಲ್ಲ, ನಾನು ಶಾಲೆನೂ ಕಲ್ತಿಲ್ಲ, ನನ್ನ ಹೆಸರು ಬಸವರಾಜ ಇದ್ರು ಬಸ್ಸ ಅಂತಾರ, ಇರ್ಲಿ ಬಿಡ ಅಂದಾಗ ಅವ್ ಮಗ ಅಂತಾನ, ಯಪ್ಪ ನೀನು ಓದ್ಲಿಕ್ಕರಿ ಏನಾತು, ನನ್ನನ್ನ ಓದ್ಸು, ನಾನು ನಿನ್ನ ಹೆಸರು ಬದಲಾಯಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ಅಪ್ಪನ ಕಣ್ಣಾಗ ನೀರು ಬರ್ತಾ ಮಗನ ಬಿಗಿದಪ್ಪ ಹೇಳ್ತಾನ, ಮಗ ಒಂದ್ ಹೊತ್ತಿನ ಉಪವಾಸ ಇದ್ರು ಚಿಂತೆ ಇಲ್ಲ, ನಾನು ನಿನ್ನ ಓದಿಸ್ತೀನಿ ಅಂದಾಗ ಒಂದಿನ ಓದಿದ ಮಗ ಹಳ್ಳಿಗೆ ಬಂದಾಗ ಈ ಹುಡುಗ ಯಾರ ಮಗ ರೀ ಅಂದಾಗ ಅದೇ ನಾಲ್ಕು ಜನ ಮಾತಾಡ್ತಾರ, ಈ ಹುಡುಗ ನಮ್ಮ ಓಣಿ ಬಸಪ್ಪನ ಮಗ ಅನ್ನಕತ್ರು. ಮುಂಚೆ ಬಸ್ಸ ಅಂತಿದ್ರು, ಈಗ ಬಸಪ್ಪ ಅನ್ನಕತ್ರು. ಹುಡುಗ ಕೊಪ್ಪಳ, ಬಳ್ಳಾರಿ, ರಾಯಚೂರು ಜಿಲ್ಲೆಗೆ ಸಾಯಿಬಾಗಿ ಕಾರ್ನ್ಯಾಗ ಬಂದ. ಈ ಹುಡುಗ ಯಾರ ಮಗ ಅಂದಾಗ ಈ ಹುಡುಗ ನಮ್ಮ ಓಣಿ ಬಸಪ್ಪನವ್ರ ಮಗ, ನಮ್ಮ ಓಣಿ ಬಸಣ್ಣವ್ರ ಮಗ ಅಂದ್ರು. ಬಸ್ಸ ಬಸಪ್ಪ ಆಗ್ಯಾನ, ಬಸಪ್ಪ ಬಸಪ್ಪನವ್ರಾಗ್ಯಾರ, ಬಸಪ್ಪನವ್ರು ಬಸಣ್ಣ ಆಗ್ಯಾನಂದ್ರೆ ಅದಕ್ಕೆ ಕಾರಣ ಶಿಕ್ಷಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಗೆದಗೇರಿ ಒಳಗ ಒಳ್ಳೆ ಶಿಕ್ಷಣವಂತರ ಇದ್ದೀರಿ, ಸರ್ಕಾರಿ ಪ್ರೌಢಶಾಲೆ ಐತಿ, ಪ್ರಾಥಮಿಕ ಶಾಲೆ ಐತಿ, ಇಲ್ಲಿ ಮುಂದಿನ ತೀರ್ಮಾನಗಳಲ್ಲಿ ಕಾಲೇಜ್ ಆಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಶಿಕ್ಷಣಕ್ಕಾಗಿ ಒತ್ತು ಕೊಡ್ರಿ. ಇಂಥ ಸಾಂಸ್ಕೃತಿಕ ಪರಂಪರೆಗೆ ಶರಣು ಶರಣಾರ್ಥಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಮೈಲಾರಿ ಅವರಿಗೆ, ಅರ್ಜುನ್ ಅವರಿಗೆ, ತೃಪ್ತಿ ಅವರಿಗೆ ಮತ್ತು ದಿಕ್ಕಿಲ್ಲದ ಡಿ ಕೆ ಡಿನ ದಿಕ್ಕಿಲ್ದ ಅನ್ನಕತ್ತೆ ಅದಕ್ಕಂದೆ. ಆ ಡಿ ಕೆ ಡಿಯ ಸಹೋದರಿ, ನಿಮ್ಮ ಹೆಸರು ಪೂಜಾ ಅವರಿಗೆ ಚಪ್ಪಾಳೆಗಳು ಬರಲಿ. ಕಲೆಯನ್ನ ಕಲೆಯನ್ನಾಗಿ ಪ್ರೀತಿಸಿ ಅಂತ ಹೇಳ್ತಾ ನನ್ನನ್ನು ಬಹಳ ಪ್ರೀತಿಯಿಂದ ಕರ್ಕೊಂಡು ಬಂದಿರತಕ್ಕಂಥ ಚಿನ್ವಾಲ್ ಸರ್ಗೆ ನಮಸ್ಕಾರ ಹೇಳಿ ಮತ್ತೆ ಭೇಟಿಯಾಗೋಣ. ಶುಭರಾತ್ರಿ. ಯಾಕಂದ್ರೆ ಮುಂಜಾನೆ ನನ್ನ ಮಾಸ್ತರ್ ಸಾಲಿ ಕಲ್ಸಕ್ಕೆ ಹೋಗ್ಬೇಕ್ರಿ. ಎಸ್, ಮತ್ತೆ ಬರ್ತೀನಿ. ಮೈಲಾರಿ ಹಾಡು ಕೇಳ್ರಿ, ಖುಷಿ ಪಡ್ರಿ. ಆಗಾಗ ಸಮಯ ಸಿಕ್ಕಾಗ ಒಂದಿಷ್ಟು ಸದಾಭಿರುಚಿಯ ಹಾಡುಗಳನ್ನ ಕೇಳ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಮ್ಮ ಸಂಸ್ಕೃತಿ ಉಳಿಲಿ, ನಮ್ಮ ಸಂಸ್ಕೃತಿ ಬೆಳೀಲಿ, ನಿಮ್ಮ ಜೀವನ ಉತ್ಸಾಹ ಹೆಚ್ಚಾಗಲಿ. ಎಲ್ರಿಗೂ ನಮಸ್ಕಾರ.
ತುಂಬಾ ತುಂಬಾ ಧನ್ಯವಾದಗಳು ಸರ್. ವೃತ್ತಿಯಲ್ಲಿ ಶಿಕ್ಷಕರು ನಿಜವಾಗ್ಲೂ ಇಷ್ಟೊಂದು.